ನಮ್ಮಲ್ಲಿರೋ ವ್ಯತ್ಯಾಸವನ್ನೇ ಒಂದು ದೊಡ್ಡ ಶಕ್ತಿಯಾಗಿ ಪರಿವರ್ತಿಸೋದು ಹೇಗೆ? ಬನ್ನಿ, ಇವತ್ತು ನಾವು ನ್ಯೂರೋಡೈವರ್ಸ್ ಪ್ರತಿಭೆಯನ್ನ ಅನಾವರಣಗೊಳಿಸಕ್ಕೆ ಇರೋ ಒಂದು ಅದ್ಭುತ ವಿಧಾನ ಅಂದ್ರೆ ಸ್ಕಿಲ್ ಸ್ಟ್ಯಾಕಿಂಗ್ ಬಗ್ಗೆ ಮಾತಾಡೋಣ.
60ರಿಂದ 80%. ಇದು ಆಟಿಸಮ್ ಸ್ಪೆಕ್ಟ್ರಮ್ಮಲ್ಲಿರುವ ವಯಸ್ಕರ ನಿರುದ್ಯೋಗ ಮತ್ತು ಕಡಿಮೆ ಉದ್ಯೋಗದ ದರ. ಇದು ಕೇವಲ ಒಂದು ಅಂಕಿಅಂಶ ಅಷ್ಟೇ ಅಲ್ಲ ಅಲ್ವಾ? ಇದು ನಾವು ಬಳಸ್ಕೊಳ್ಳದೆ ಬಿಟ್ಟಿರೋ ಅಗಾಧವಾದ ಮಾನವ ಸಾಮರ್ಥ್ಯದ ಕಥೆ. ಹಾಗಾದ್ರೆ ಈ ಸವಾಲಿನ ಹಿಂದಿನ ನಿಜವಾದ ಕಾರಣವಾದ್ರೂ ಏನು?
ಹಾಗಾದ್ರೆ ಇಲ್ಲಿ ಮೂಡೋ ನಿಜವಾದ ಪ್ರಶ್ನೆ ಅಂದ್ರೆ, ಸಮಸ್ಯೆ ಇರೋದು ವ್ಯಕ್ತಿಗಳಲ್ಲ ಅಥವಾ ಅವರನ್ನ ಅರ್ಥ ಮಾಡ್ಕೊಳ್ಳೋಕೆ ವಿಫಲವಾಗಿರೋ ನಮ್ಮ ಸಿಸ್ಟಮ್ಗಳಲ್ಲ. ನಾವು ವ್ಯಕ್ತಿಗಳನ್ನ ದೂಷಿಸೋದನ್ನ ಬಿಟ್ಟು ನಮ್ಮ ವ್ಯವಸ್ಥೆಯಲ್ಲಿರೋ ಹೊಂದಾಣಿಕೆಯ ಕೊರತೆಯನ್ನ ಸರಿಪಡಿಸೋ ಕಡೆಗೆ ಗಮನ ಕೊಡಬೇಕಿದೆ. ಸರಿ, ಈ ಸಮಸ್ಯೆಯ ಮೂಲಕ ಹೋಗೋಣ. ಇದನ್ನ ನಾವು ಒಂದು ದೊಡ್ಡ ಹೊಂದಾಣಿಕೆಯ ಕೊರತೆ ಅಂತ ಕರೆಯಬಹುದು. ಅಂದ್ರೆ ಪ್ರತಿಭೆ ಒಂದೆಡೆ ಇದೆ, ಅವಕಾಶ ಇನ್ನೊಂದೆಡೆ ಇದೆ. ಇವೆರಡರ ನಡುವೆ ಒಂದು ದೊಡ್ಡ ಕಂದಕವೇ ನಿರ್ಮಾಣವಾಗಿದೆ.
ಗೊತ್ತಾ, ಜಗತ್ತಿನಲ್ಲಿ ಸುಮಾರು ಪ್ರತಿ 5 ಜನರಲ್ಲಿ ಒಬ್ರು ನ್ಯೂರೋಡೈವರ್ಸ್ ಆಗಿರ್ಬೋದು ಅಂತ ಅಂದಾಜಿದೆ. ಅಂದ್ರೆ ಇದು ಯಾವುದೋ ಒಂದು ಸಣ್ಣ ಗುಂಪಿನ ವಿಷಯ ಖಂಡಿತ ಅಲ್ಲ. ನಮ್ಮ ಕೆಲಸದ ಸ್ಥಳ, ನಮ್ಮ ಸಮುದಾಯಗಳು ಮತ್ತು ನಮ್ಮ ಆರ್ಥಿಕತೆಯ ಒಂದು ದೊಡ್ಡ ಭಾಗದ ಬಗ್ಗೆ ನಾವು ಮಾತಾಡ್ತಿದ್ದೇವೆ.
ಇಲ್ಲೊಂದು ದೊಡ್ಡ ವಿಪರ್ಯಾಸ ಇದೆ ನೋಡಿ. ನಮ್ಮ ಹಳೆಯ ಸಿಸ್ಟಮ್ಗಳು ಯಾವಕ್ಕೆ ಬಹುಮಾನ ಕೊಡುತ್ತೆ? ಕಂಠಪಾಠ, ಎಲ್ಲರೂ ಒಂದೇ ಥರ ಇರೋದು, ಹೇಳಿದ್ದನ್ನಷ್ಟೇ ಮಾಡೋದು. ಆದರೆ ಇವತ್ತಿನ ಜಗತ್ತಿಗೆ ನಿಜವಾಗಿ ಬೇಕಾಗಿರೋದೇನು? ಸೃಜನಶೀಲತೆ, ಪ್ಯಾಟರ್ನ್ಗಳನ್ನ ಗುರುತಿಸೋದು ಮತ್ತು ವ್ಯವಸ್ಥಿತ ಚಿಂತನೆ. ಇವೆಲ್ಲವೂ ನ್ಯೂರೋ ಡೈವರ್ಸ್ ವ್ಯಕ್ತಿಗಳಲ್ಲಿ ಸಹಜವಾಗಿಯೇ ಇರೋ ಸಾಮರ್ಥ್ಯಗಳು. ನಾವು ಹಳೆಯದನ್ನೇ ಹಿಡಿದುಕೊಂಡು ಭವಿಷ್ಯಕ್ಕೆ ಬೇಕಾದ ಕೌಶಲ್ಯಗಳನ್ನ ಕಡೆಗಣಿಸ್ತಿದ್ದೇವೆ. ಸರಿ, ಹಾಗಾದ್ರೆ ಈ ಹೊಂದಾಣಿಕೆ ಕೊರತೆಯನ್ನ ಸರಿ ಮಾಡೋದು ಹೇಗೆ? ಇದಕ್ಕೆ ನಮ್ಮ ದೃಷ್ಟಿಕೋನವನ್ನೇ ಮೂಲಭೂತವಾಗಿ ಬದಲಿಸಬೇಕಿದೆ. ಸಮಸ್ಯೆಯನ್ನ ವ್ಯಕ್ತಿಗಳಲ್ಲಿ ಹುಡುಕೋದ್ ಬಿಟ್ಟು ಅವರನ್ನ ಬೆಂಬಲಿಸೋ ಹಾಗೆ ನಮ್ಮ ಸಿಸ್ಟಮ್ಗಳನ್ನೇ ಮರುವಿನ್ಯಾಸಗೊಳಿಸೋದ್ರಲ್ಲಿ ಪರಿಹಾರ ಇದೆ. ಮೊದಲಿಗೆ ಈ ನ್ಯೂರೋಡೈವರ್ಸಿಟಿ ಅಂದ್ರೆ ಏನು ಅಂತ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ. ಇದು ಮಾನವನ ಮೆದುಳಿನಲ್ಲಿರೋ ವೈವಿಧ್ಯತೆಯ ಒಂದು ಸಹಜ ರೂಪ. ಇದು ಯಾವುದೇ ರೋಗ ನಿರ್ಣಯ ಅಲ್ಲ, ಇದೊಂದು ದೃಷ್ಟಿಕೋನ. ಅದು ಹೇಳೋದೇನಂದ್ರೆ, ಮೆದುಳು ಕೆಲ್ಸ ಮಾಡೋಕೆ ಒಂದೇ ಒಂದು ಸರಿಯಾದ ದಾರಿ ಅಂತ ಇಲ್ಲ, ಬದಲಿಗೆ ಹಲವು ವಿಭಿನ್ನ ಮತ್ತು ಅಷ್ಟೇ ಮೌಲ್ಯಯುತವಾದ ದಾರಿಗಳಿವೆ.
ಸರಿ, ಈ ವೈವಿಧ್ಯತೆಯನ್ನೇ ಒಂದು ದೊಡ್ಡ ಶಕ್ತಿಯಾಗಿ ಪರಿವರ್ತಿಸೋಕೆ ಇರುವ ಒಂದು ಅದ್ಭುತ ಅಸ್ತ್ರವೇ ಈ ಸ್ಕಿಲ್ ಸ್ಟ್ಯಾಕಿಂಗ್. ಅಂದ್ರೆ ಕೇವಲ ಬೇರೆ ಬೇರೆ ಕೌಶಲ್ಯಗಳನ್ನು ಹೊಂದಿದ್ರೆ ಸಾಲದು, ಬದಲಿಗೆ ಅವುಗಳನ್ನ ಜಾಣ್ಮೆಯಿಂದ ಒಂದರ ಮೇಲೊಂದು ಜೋಡಿಸಿ ಒಂದು ವಿಶಿಷ್ಟ ಮತ್ತು ತುಂಬಾನೇ ಮೌಲ್ಯಯುತವಾದ ಸಾಮರ್ಥ್ಯವನ್ನ ಕಟ್ಟಿಕೊಳ್ಳೋದು.
ಸ್ಟೀವ್ ಸಿಲ್ವರ್ಮನ್ ಅವರ ಒಂದು ಮಾತು ಇದನ್ನ ತುಂಬಾ ಚೆನ್ನಾಗಿ ವಿವರಿಸುತ್ತೆ. ನಾವು ದೌರ್ಬಲ್ಯ ಅಂತ ಕರೆಯೋದು ಹಲವು ಬಾರಿ ವ್ಯಕ್ತಿಯಲ್ಲಿರೋ ಕೊರತೆಯೇ ಅಲ್ಲ, ಅದು ಆ ವ್ಯಕ್ತಿ ಮತ್ತು ಸಮಾಜದ ನಿರೀಕ್ಷೆಗಳ ನಡುವೆ ಹೊಂದಾಣಿಕೆ ಇಲ್ಲದಿರೋದು. ಅಂದ್ರೆ ನಿಜವಾದ ಅಡಚಣೆ ಇರೋದು ಪ್ರತಿಭೆಯಲ್ಲ, ಬದಲಿಗೆ ನಮ್ಮ ಪೂರ್ವಾಗ್ರಹಗಳಲ್ಲಿ.
ಓಕೆ, ಇಲ್ಲಿವರೆಗೆ ಸಿದ್ಧಾಂತದ ಬಗ್ಗೆ ಮಾತಾಡ್ದ್ವಿ. ಈಗ ಇದು ನಿಜ ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಈ ಸ್ಕಿಲ್ ಸ್ಟ್ಯಾಕಿಂಗ್ ಹೇಗೆ ಅದ್ಭುತ ಫಲಿತಾಂಶಗಳನ್ನು ಕೊಡುತ್ತೆ ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡೋಣ.
ಮೊದಲಿಗೆ ADHD ಅನ್ನೇ ತೆಗೆದುಕೊಳ್ಳೋಣ. ಸಾಮಾನ್ಯವಾಗಿ ಇದನ್ನ ಗಮನದ ಕೊರತೆ ಅಂತ ನೋಡಲಾಗುತ್ತೆ ಅಲ್ವಾ? ಆದರೆ ಅದರ ಇನ್ನೊಂದು ಮುಖವನ್ನ ನೋಡೋಣ ಬನ್ನಿ. ಅದು ವೇಗ, ವಿಶಾಲ ದೃಷ್ಟಿ ಮತ್ತು ಅಪಾರವಾದ ಸೃಜನಾತ್ಮಕ ಶಕ್ತಿ.
ಒಂದು ಕ್ಷಣ ಯೋಚನೆ ಮಾಡಿ. ADHDಯಿಂದಾಗಿ ತಲೆಯಲ್ಲಿ ಒಂದೇ ಸಾರಿ ನೂರಾರು ಹೊಸ ಐಡಿಯಾಗಳು ಹುಡ್ತಿರ್ತವೆ. ಅವು ಹಾಗೆ ಚದ್ರಿ ಹೋಗೋ ಬದಲು ಅದಕ್ಕೊಂದು ಡಿಸೈನ್ ಥಿಂಕಿಂಗ್ ಅನ್ನೋ ಒಂದು ಚೌಕಟ್ಟನ್ನ ಹಾಕಿದ್ರೆ ಏನಾಗ್ಬೋದು? ಆಗ ಆ ಸೃಜನಾತ್ಮಕ ಶಕ್ತಿಯೆಲ್ಲ ಒಂದು ದಿಕ್ಕಿನಲ್ಲಿ ಹರಿದು ಅದೊಂದು ನಾವೀನ್ಯತೆಯ ನಾಯಕತ್ವವಾಗಿ ಹೊರಹೊಮ್ಮುತ್ತೆ.
ಈಗ ಆಟಿಸಮ್ ಸ್ಪೆಕ್ಟ್ರಮ್ ಬಗ್ಗೆ ಮಾತಾಡೋಣ. ಇಲ್ಲಿನ ಸಹಜ ಸಾಮರ್ಥ್ಯಗಳೇನು? ಆಳವಾದ ಗಮನ, ನಿಖರತೆ ಮತ್ತು ತುಂಬಾನೇ ಕಾಂಪ್ಲೆಕ್ಸ್ ಆಗಿರೋ ಸಿಸ್ಟಮ್ಗಳನ್ನ ಅರ್ಥ ಮಾಡ್ಕೊಳ್ಳೋ ಅದ್ಭುತ ಬುದ್ಧಿ.
ಯೋಚನೆ ಮಾಡಿ, ಪ್ಯಾಟರ್ನ್ಗಳನ್ನ ಸಹಜವಾಗಿ ಗುರುತಿಸೋ ಈ ಸಾಮರ್ಥ್ಯಕ್ಕೆ ಕೋಡಿಂಗ್ ಮತ್ತು ಡೇಟಾ ವಿಜುವಲೈಸೇಷನ್ ಅಂತಹ ಟೆಕ್ನಿಕಲ್ ಸ್ಕಿಲ್ಸ್ಗಳನ್ನ ಜೋಡಿಸಿದ್ರೆ ಏನಾಗತ್ತೆ? ಆಗ ಕಾಂಪ್ಲೆಕ್ಸ್ ಡೇಟಾದಲ್ಲಿ ಅಡಗಿರೋ ಸತ್ಯಗಳು ಎಲ್ಲರಿಗೂ ಅರ್ಥವಾಗುವ ಹಾಗೆ ದೃಶ್ಯ ರೂಪದಲ್ಲಿ ತೆರೆದುಕೊಳ್ತವೆ. ಇದುವೇ ಒಬ್ಬ ಶ್ರೇಷ್ಠ ಸಿಸ್ಟಮ್ಸ್ ವಿಶ್ಲೇಷಕನ ಹುಟ್ಟಿಗೆ ಕಾರಣವಾಗೋದು.
ಕೊನೆಯದಾಗಿ ಡಿಸ್ಲೆಕ್ಸಿಯಾ ಬಗ್ಗೆ ನೋಡೋಣ. ಸಾಮಾನ್ಯವಾಗಿ ಇದನ್ನ ಓದುವಲ್ಲಿನ ಒಂದು ಸವಾಲು ಅಂತ ನೋಡ್ಲಾಗುತ್ತೆ. ಆದ್ರೆ ಇದರಲ್ಲಿ ಒಂದು ದೊಡ್ಡ ಚಿತ್ರಣವನ್ನ ನೋಡುವ, ಚದುರಿದ ತುಣುಕುಗಳನ್ನೆಲ್ಲ ಸೇರಿಸಿ ಒಂದು ಕಥೆ ಕಟ್ಟುವ ಅಸಾಧಾರಣ ಸಾಮರ್ಥ್ಯ ಕೂಡ ಇದೆ.
ಈ ದೊಡ್ಡ ಚಿತ್ರಣವನ್ನ ನೋಡೋ ಸಾಮರ್ಥ್ಯಕ್ಕೆ ಕಥೆ ಹೇಳೋ ಮತ್ತು ಮಾರ್ಕೆಟಿಂಗ್ ಸ್ಕಿಲ್ಗಳನ್ನ ಸೇರಿಸಿದಾಗ ಏನಾಗುತ್ತೆ ಗೊತ್ತಾ? ಆಗ ಆ ವ್ಯಕ್ತಿ ಕೇವಲ ಒಂದು ಪ್ರಾಡಕ್ಟನ್ನ ನೋಡೋದಿಲ್ಲ, ಅದರ ಹಿಂದಿನ ಕಥೆಯನ್ನ, ಅದರ ಹಿಂದಿನ ಭಾವನೆಯನ್ನ ಗ್ರಹಿಸ್ತಾರೆ. ಇದೇ ಒಂದು ಬಲವಾದ ಬ್ರ್ಯಾಂಡ್ ಸ್ಟ್ರಾಟಜಿಸ್ಟ್ನ ಮುಖ್ಯ ಲಕ್ಷಣ.
ಓಕೆ, ಈ ಕಾನ್ಸೆಪ್ಟ್ ಎಲ್ಲ ಚೆನ್ನಾಗಿದೆ, ಆದರೆ ಇದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ? ಬನ್ನಿ, ಈ ಜ್ಞಾನವನ್ನ ಕ್ರಿಯೆಯಾಗಿ ಬದಲಿಸೋಕೆ ಕೆಲವು ಪ್ರಾಕ್ಟಿಕಲ್ ಸ್ಟೆಪ್ಸ್ ನೋಡೋಣ. ಜೇಮ್ಸ್ ಕ್ಲಿಯರ್ ಹೇಳೋ ಹಾಗೆ ಯಶಸ್ಸು ಅನ್ನೋದು ದೊಡ್ಡ ದೊಡ್ಡ ಗುರಿಗಳನ್ನ ಇಟ್ಕೊಳ್ಳೋದ್ರಿಂದ ಬರೋದಿಲ್ಲ, ಬದಲಿಗೆ ಅದಕ್ಕೆ ಪೂರಕವಾದ ಸಣ್ಣ ಸಣ್ಣ ಸಿಸ್ಟಮ್ಗಳನ್ನ ಕಟ್ಟೋದ್ರಿಂದ ಬರುತ್ತೆ. ಯಾಕಂದ್ರೆ ನಾವು ನಮ್ಮ ಗುರಿಗಳ ಮಟ್ಟಕ್ಕೆ ಏರೋದಿಲ್ಲ, ಬದಲಿಗೆ ನಮ್ಮ ಸಿಸ್ಟಮ್ಗಳ ಮಟ್ಟಕ್ಕೆ ಕುಸಿಯುತ್ತೇವೆ. ಹಾಗಾಗಿ ಆ ಸಿಸ್ಟಮ್ ಅನ್ನು ಸರಿಯಾಗಿ ನಿರ್ಮಿಸೋದು ತುಂಬಾನೇ ಮುಖ್ಯ.
ಹಾಗಾದ್ರೆ ನಿಮ್ದೇ ಆದ ಸ್ಕಿಲ್ ಸ್ಟ್ಯಾಕ್ ಕಟ್ಕೊಳ್ಳೋಕೆ ಈ ನಾಲ್ಕು ಸರಳ ಹಂತಗಳನ್ನ ಫಾಲೋ ಮಾಡಬಹುದು. ಮೊದಲನೇದು, ನಿಮ್ಮ ಸಹಜ ಸಾಮರ್ಥ್ಯ ಏನು ಅಂತ ಗುರುತಿಸಿ. ಯಾವ ಕೆಲಸ ಮಾಡುವಾಗ ನಿಮಗೆ ಸುಸ್ತು ಅನ್ನಿಸೋದಿಲ್ಲ, ಬದಲಿಗೆ ಇನ್ನಷ್ಟು ಶಕ್ತಿ ಬರುತ್ತೆ. ಎರಡನೇದು, ಅಡೆತಡೆಗಳನ್ನು ಗುರುತಿಸಿ. ನಿಮ್ಮ ಐಡಿಯಾಗಳು ಎಲ್ಲಿ ಸ್ಟಕ್ ಆಗ್ತವೆ. ಮೂರನೇದು, ಪೂರಕ ಕೌಶಲ್ಯಗಳನ್ನ ಆಯ್ಕೆ ಮಾಡಿ. ಯಾವ ಸ್ಕಿಲ್ ನಿಮ್ಮ ದಾರಿಯನ್ನ ಸುಲಭ ಮಾಡಬಹುದು. ಮತ್ತು ಕೊನೆಯದಾಗಿ ನಾಲ್ಕನೇದು, ಇದನ್ನ ಸಣ್ಣ ಸಣ್ಣ ಪ್ರಾಜೆಕ್ಟ್ಗಳಲ್ಲಿ ಪರೀಕ್ಷೆ ಮಾಡಿ. ಕೇವಲ ಥಿಯರಿ ಅಲ್ಲ, ಪ್ರಾಕ್ಟಿಕಲ್ ಆಗಿ ಪ್ರೂಫನ್ನ ಬಿಲ್ಡ್ ಮಾಡಿ.
ಸರಿ, ಈಗ ಸ್ವಲ್ಪ ಝೂಮ್ ಔಟ್ ಮಾಡಿ ದೊಡ್ಡ ಚಿತ್ರಣವನ್ನ ನೋಡೋಣ. ಒಬ್ಬ ವ್ಯಕ್ತಿಯ ಪ್ರತಿಭೆ ಅರಳಿದಾಗ ಅದರ ಪರಿಣಾಮಗಳು ಅಲೆಗಳ ಹಾಗೆ ಇಡೀ ಸಮಾಜದ ಮೇಲೆ ಹೇಗೆ ಹರಡುತ್ತೆ, ಒಬ್ಬರ ಯಶಸ್ಸು ಇಡೀ ವ್ಯವಸ್ಥೆಯ ಬುದ್ಧಿವಂತಿಕೆಯನ್ನೇ ಹೇಗೆ ಹೆಚ್ಚಿಸುತ್ತೆ ನೋಡೋಣ.
ನೋಡಿ, ಒಬ್ಬ ನ್ಯೂರೋಡೈವರ್ಸ್ ವ್ಯಕ್ತಿ ಯಶಸ್ಸು ಕಂಡಾಗ ಅದು ಕೇವಲ ಅವರೊಬ್ಬರ ಗೆಲುವಾಗಿ ಉಳಿಯೋದಿಲ್ಲ. ಅದು ಉದ್ಯಮಶೀಲತೆಗೆ ಹೊಸ ದಾರಿಗಳನ್ನ ತೆರೆಯುತ್ತೆ, ಸಂಸ್ಥೆಗಳನ್ನ ಇನ್ನಷ್ಟು ನಾವೀನ್ಯಗೊಳಿಸುತ್ತೆ ಮತ್ತು ಕೊನೆಗೆ ನಮ್ಮ ಸಮಾಜವನ್ನೇ ಹೆಚ್ಚು ಸ್ಥಿತಿಸ್ಥಾಪಕ ಮತ್ತು ಬುದ್ಧಿವಂತ ಮಾಡುತ್ತೆ. ಇದೊಂದು ಸರಣಿ ಪರಿಣಾಮ ಇದ್ದ ಹಾಗೆ.
ಹಾಗಾಗಿ ನಾವು ನಾವೇ ಕೇಳ್ಕೊಳ್ಬೇಕಾದ ಒಂದು ಮುಖ್ಯವಾದ ಪ್ರಶ್ನೆ ಅಂದ್ರೆ, ಇಷ್ಟೊಂದು ಅಗಾಧವಾದ ಮಾನವ ಸಾಮರ್ಥ್ಯವನ್ನ ಕಡೆಗಣಿಸುವಷ್ಟು ಶಕ್ತಿ ನಮ್ಮ ಸಿಸ್ಟಮ್ಗಳಿಗಿದೆಯಾ? ನಿಷ್ಕ್ರಿಯತೆಯ ಬೆಲೆ ನಾವು ಊಹಿಸೋದಕ್ಕಿಂತ ತುಂಬಾನೇ ದೊಡ್ಡದು.
ಕೊನೆಯದಾಗಿ ಈ ಮಾತನ್ನ ನೆನ್ಪಿಡಿ. ಭವಿಷ್ಯ ಯಾರ ಕೈಯಲ್ಲಿದೆ ಅಂದ್ರೆ, ಯಾರೋ ವ್ಯತ್ಯಾಸವನ್ನು ಶಿಸ್ತಿನೊಂದಿಗೆ, ಶಕ್ತಿಯನ್ನು ಒಂದು ರಚನೆಯೊಂದಿಗೆ ಮತ್ತು ಉದ್ದೇಶವನ್ನು ಅಭ್ಯಾಸದೊಂದಿಗೆ ಜೋಡಿಸ್ತಾರೋ ಅವರ ಕೈಯಲ್ಲಿ. ಇದು ಕೇವಲ ಒಂದು ಸ್ಫೂರ್ತಿದಾಯಕ ಮಾತು ಅಷ್ಟೇ ಅಲ್ಲ, ಇದು ಯಶಸ್ಸಿಗೆ ಒಂದು ಖಚಿತವಾದ ಕಾರ್ಯತಂತ್ರ.